ನೋಡೋಕ್ಕಂತೂ ಅಷ್ಟು ಘೋರವಾಗಿದೆ ಅಂತ ಹೇಳ್ಬಿಡ್ತೀನಿ, ಬಟ್ ಕಚ್ಚಬೇಕಾದ್ರೆ ಅಷ್ಟು ಮೃದುವಾಗಿ ಸಾಫ್ಟ್ ಆಗಿದೆ ಮಟನ್ ಗೈಸ್. ಒಂದು ಟೆಂಡರಿ ಮೀಟು, ಒಂದು ಜ್ಯೂಸಿ ಫ್ಲೇವರ್ ಅಂತಾನೆ ಹೇಳ್ಬಿಡ್ತೀನಿ.
ಮತ್ತು ಯಾವುದೇ ಥರ ಟೇಸ್ಟರ್ಸ್ ಯೂಸ್ ಮಾಡಲ್ಲ, ಯಾಕಂದ್ರೆ ಅದೆಲ್ಲ ತುಂಬ ಅನ್ಹೈಜಿನಿಕ್ಕು, ಅನ್ಹೆಲ್ದಿ, ಒಳ್ಳೇದಲ್ಲ.
Okay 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 tasting powder ಯಾವುದು ಆ ಥರ ಬಳಸಲ್ಲ. ಓಕೆ, ನೈಸ್.
ಎಸ್, ಆ ಥರ ಮಾಡಲ್ಲ.
ಎಲ್ಲರೂ ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ KFC, ಇದು Kannada Food Channel. ಇವತ್ತು ರಾತ್ರಿ ಊಟದ ಟೈಮು ಯಾವ ಜಾಗದಲ್ಲಿ ಇದೀನಂದ್ರೆ, ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ನೋಡಿದ ತಕ್ಷಣ ಸುಮಾರು ಜನ ಕಂಡುಹಿಡಿದಿದ್ದೀರಾ. It's a Nagarbhavi circle guys. Circle ಅಲ್ಲೇ ರೀಸೆಂಟ್ ಆಗಿ ಶುರುವಾಗಿರುವಂತ TRP, MRP ಇಲ್ಲ TRP the royal palate ಅನ್ನೋ ಒಂದು ಜಾಗಕ್ಕೆ ಬಂದಿದ್ದು ಗೈಸ್. ಈ ಜಾಗ ನಾವು ರೆಗ್ಯುಲರ್ ಆಗಿ ವಿಸಿಟ್ ಮಾಡೋದು ಅವರ ಗ್ರಿಲ್ಲು ಮತ್ತೆ ಶವರ್ಮಾ ಟ್ರೈ ಮಾಡೋದಕ್ಕೋಸ್ಕರ. Because ಆಚೆ ನಿಂತ್ಕೊಂಡು ಕ್ಲೀನಾಗಿ IPL ನೋಡಿಕೊಂಡು ಆರಾಮಾಗಿ ಫುಡ್ನ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಇವತ್ತು ಬಂದಿರೋದು ಒಳಗಡೆ ಹೋಗಿ ಅವರ ಫುಡ್ನ ಟೇಸ್ಟ್ ಮಾಡೋಣ because it's ಒಂದು proper family multi cuisine restaurant ಅಂತಾನೆ ಹೇಳ್ಬೋದು. ವೆಜ್ಜು ಸಿಗುತ್ತೆ, ನಾನ್ ವೆಜ್ಜು ಸಿಗುತ್ತೆ. ನಾವು ಆಬ್ವಿಯಸ್ಲಿ ನಾನ್ ವೆಜ್ ಟ್ರೈ ಮಾಡೋಣ ಅಂತ ಬಂದಿದ್ವಿ, ಬಟ್ ಒಂದು ಎರಡು ವೆಜ್ಜು ಕೂಡ ಟ್ರೈ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಇವರು ಟೈಮಿಂಗ್ಸ್ ಮಧ್ಯಾಹ್ನ ರಾತ್ರಿ, ಮಧ್ಯಾಹ್ನ ನಾರ್ಮಲ್ 12 ಗಂಟೆಗೆ ಶುರು ಮಾಡ್ತಾರೆ, ರಾತ್ರಿ ಒಂದು 11 ಗಂಟೆ ತನಕ ಇರುತ್ತೆ. ನಾವು ಬಂದಿರೋದು ರಾತ್ರಿ ಡಿನ್ನರ್ಗೆ ಗೈಸ್. ಸೊ ಬನ್ನಿ ಹೋಗೋಣ, ಓನರ್ ಹತ್ರ ಮಾತಾಡ್ಸೋಣ, ಈ ಜಾಗದ ಬಗ್ಗೆ ತಿಳ್ಕೊಳ್ಳೋಣ, ಫುಡ್ನ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೆ ನಾವು ಮುಂಚೆ ನಮ್ಮ ಚಾನಲ್ ಹೊಸ ಮಾಡ್ತಾರೆ ಲೈಕ್, ಶೇರು, ಕಮೆಂಟು ಮರದೇ ಸಬ್ಸ್ಕ್ರೈಬ್ ಮಾಡಿ ಗೈಸ್. Let's start, ಬನ್ನಿ ಹೋಗೋಣ. ಸೊ ಗೈಸ್, ಇವತ್ತು ನಮ್ಮೊಟ್ಟಿಗೆ the royal palette owner ಇದ್ದಾರೆ, ಅವ್ರನ್ನೇ ಮಾತಾಡಿಸಿ ಜಾಗದ ಬಗ್ಗೆ ತಿಳ್ಕೊಳ್ಳೋಣ. ಸರ್ ನಮಸ್ತೆ, Nice meeting you sir.
ನಮಸ್ತೆ, very nice meeting you too.
ನಿಮ್ಮ ಹೆಸರು?
ನನ್ನ ಹೆಸರು ಚೇತನ್ ಚಂದ್ರ ಅಂತ.
ಓಕೆ, the royal palette ಏನು ಸ್ಪೆಷಲ್ ಇಲ್ಲಿ ಮೇಯ್ನಾಗಿ?
ಸ್ಪೆಷಲ್ ನಮ್ಮಲ್ಲಿ 300 ಥರ 300 ಪ್ಲಸ್ಗಿಂತ ಜಾಸ್ತಿ ಐಟಮ್ ಸಿಗುತ್ತೆ.
300 ಪ್ಲಸ್.
ಎಸ್, ಹಾಗೆ ನೀವು ನಮ್ಮ ಕಿಚನ್ ಎಲ್ಲ ನೋಡಿದ್ರಿ ಅನ್ಸುತ್ತಾಗಲೇ.
ಓಕೆ, ಹಾಂ,
ನಮ್ಮದ್ರಲ್ಲಿ ನಾನ್ ವೆಜ್ ಸಪ್ರೇಟಾಗಿ ಕುಕ್ ಮಾಡ್ತೀವಿ, ವೆಜ್ ಸಪ್ರೇಟಾಗಿ ಕುಕ್ ಮಾಡ್ತೀವಿ.
ಓಕೆ, ಮರ್ಜ್ ಮಾಡಲ್ಲ.
ಸೇಮ್ ಸೇಮ್ ಯುಟೆನ್ಸಲ್ಸು ಸಹ ಯೂಸ್ ಮಾಡಲ್ಲ, ಬೇರೆ ಬೇರೆ ಯುಟೆನ್ಸಿಲ್ಸ್ ಇರುತ್ತೆ.
ಸೂಪರ್. ಓಕೆ ಓಕೆ.
ಹಾಗೆ ಅದನ್ನು ಈವನ್ ತಂದೂರಿ ಏನು ಹಾಕ್ತೀವಿ, ತಂದೂರಿ ಬುಟ್ಟಿ ಅಂತ ಏನಂತಾರೆ ದೊಡ್ಡ ದೊಡ್ಡದು, ಅದು ಸಹ ನಮ್ದು ಎರಡಿದೆ, ಒಂದು ವೆಜ್ಗೆ ಒಂದು ನಾನ್ ವೆಜ್ಗೆ ಆ ಥರ.
ಹ್ಞೂ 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 ಓಕೆ ಓಕೆ ಓಕೆ.
ಹಾಗೆ ನಮ್ಮಲ್ಲಿ ಆಲ್ಮೋಸ್ಟ್ ಒಂದು 45 to 50
ಹಾಂ,
ಸ್ಟಾಫ್ ಇದ್ದಾರೆ.
ಸ್ಟಾಫ್ಸ್. ಓಕೆ.
ಇದೊಂದು ಹಾಸ್ಪಿಟಾಲಿಟಿ ಇಂಡಸ್ಟ್ರಿ ಆಗಿರೋದ್ರಿಂದ ಯಾವ ರೀತಿ ಹಾಸ್ಪಿಟಾಲಿಟಿ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟು.
ಹ್ಞೂ ಹ್ಞೂ ಹೌದು, ನಿಜ.
ಸೊ ಆ ಥರ ಎಲ್ಲರೂ ಎಲ್ಲ ವೆಲ್ ಎಕ್ಸ್ಪೀರಿಯನ್ಸ್ಡ್ ಸ್ಟಾಫ್ ಇದ್ದಾರೆ.
ಓಕೆ, ಹಾಂ ಹಾಂ, ಓಕೆ.
ಹಾಗೆ ಕುಕ್ಕುಗಳು ಅಷ್ಟೇ, ನಾವು ಕುಕ್ಕುಗಳಿಗೆ ಏನು ಹೇಳ್ತೀವಿ ಅಂದರೆ, ಕುಕ್ಕುಗಳು ಸಹ ನಮ್ಮಲ್ಲಿ ಯಾವುದೇ ಥರ ಆರ್ಟಿಫಿಷಿಯಲ್ ಕಲರಿಂಗ್ ಆಗಲಿ, ಇಲ್ಲ ಅಂತ ಅಂದರೆ
ಹ್ಞೂ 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 ಹ್ಞೂ
ಟೇಸ್ಟರ್ಸ್ ಆಗಲಿ, ಪ್ರಿಸರ್ವೇಟಿವ್ಸ್ ಅದೆಲ್ಲ ಯಾವುದು ಯೂಸ್ ಮಾಡಲ್ಲ.
Preservatives ಆ ಥರ ಯಾವುದೂ ಇಲ್ಲ. ಓಕೆ.
ಅದೇ ಪ್ರಿಸರ್ವೇಟಿವ್ಸ್ ಸರ್, ಈ ಫುಡ್ಡಲ್ಲೆಲ್ಲ ಯಾವುದು ಪ್ರಿಸರ್ವೇಟಿವ್ಸ್ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಯಾವುದೇ ಥರ ಟೇಸ್ಟರ್ಸ್ ಯೂಸ್ ಮಾಡಲ್ಲ, ಯಾಕಂದರೆ ಅದೆಲ್ಲ ತುಂಬ ಅನ್ಹೈಜಿನಿಕ್ಕು, ಅನ್ಹೆಲ್ದಿ, ಒಳ್ಳೇದಲ್ಲ.
ಹ್ಞೂ ಓಕೆ ಓಕೆ ಓಕೆ. ಟೇಸ್ಟಿಂಗ್ ಪೌಡ್ರ್ ಯಾವುದು ಆ ಥರ ಬಳಸಲ್ಲ. Okay, nice.
S, ಆ ಥರ ಮಾಡಲ್ಲ.
ಓಕೆ
ಸೊ ನಮ್ಮ ಹೋಟೆಲಲ್ಲಿ ಮೇನ್ ಏನು ಅಂತಂದರೆ, ಹೊರಗಡೆ ಗ್ರಿಲ್ ಮತ್ತು ಶವರ್ಮ ಇದೆಯಲ್ಲ, ಅದು ಸಖತ್ ಇಷ್ಟಪಡ್ತಾರೆ ಎಲ್ಲರೂ.
okay, ಫಾಸ್ಟ್ ಮೂವಿಂಗ್ ಅನಿಸುತ್ತೆ.
ಸಖತ್ ಫಾಸ್ಟ್ ಮೂವಿಂಗ್ ಇದೆ.
ಸೂಪರ್.
ಹಾಗೆ ನಮ್ಮ ಹೋಟೆಲಲ್ಲಿ ಇದು ಮಲ್ಟಿ ಕುಷನ್ ರೆಸ್ಟೋರೆಂಟ್ ಆಗಿರೋದ್ರಿಂದ ತಂದೂರಿ ಇರುತ್ತೆ, ಗ್ರಿಲ್ ಇರುತ್ತೆ, ಆಮೇಲೆ ಶವರ್ಮ, ಗ್ರಿಲ್ ಕೌಂಟ್ರಲ್ಲಿ ಏನು ಶವರ್ಮ ಅದೆಲ್ಲ ಇರುತ್ತೆ.
ಹ್ಞೂ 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 ಓಕೆ ಓಕೆ
ಹಾಗೆ ಕಾಂಟಿನೆಂಟಲ್ ಫುಡ್ಡು, ಕೋಸ್ಟಲ್ಲು, ಆಮೇಲೆ ಇಂಡಿಯನ್ನು, ಇಷ್ಟು ಥರ ವೆರೈಟಿ ಬೇರೆ ಚೈನೀಸು.
ಓಕೆ. ಹಾಂ ಹಾಂ. ಹ್ಞೂ ಹ್ಞೂ. ಇಷ್ಟು ಕ್ವಿಸಿನ್ಸ್ ಕೊಡ್ತಾ ಇದ್ದೀರಾ?
ಸೊ ಇಷ್ಟು ಕುಸಿನ್ಸಲ್ಲಿ ಪ್ರತಿಯೊಂದು ಕುಸಿನಲ್ಲೂ 3ರಿಂದ 4 ಜನ ಸ್ಟಾಫ್ ಇರ್ತಾರೆ, ಕುಕ್ಗಳಿರ್ತಾರೆ.
Okay.
So everyone are trained.
ಹ್ಞೂ.
ಅಂದರೆ ಇವಾಗ 3 ಜನ ಸಖತ್ ಪ್ರೊಫೆಷ್ನಲ್ ಟ್ರೈನ್ಡ್ ಇರ್ತಾರೆ, ಕೊನೆಯವನು ಇವಾಗ ಕಲಿತಾ ಇರ್ತಾನೆ ಅಸಿಸ್ಟೆಂಟ್ ಆಗಿ.
Okay, super. ಹಾಂ ಹಾಂ ಹಾಂ. ಓಕೆ, ಅಸಿಸ್ಟೆಂಟ್ ಆಗಿ.
ಸೊ ಆ ಥರನೂ ಒಬ್ರು ಇರ್ತಾರೆ.
Okay, super.
So this is our hotel.
Yes, ಈಗ ನಾವು ಆರ್ಡರ್ ಮಾಡಿದ್ದು ಫುಡ್ಡು ಬಂದಾಗಿದೆ. ಒಳಗೆ ಬಂದು ಓನರ್ನ ಕೇಳಿದ್ವಿ ಯಾವ್ದು ಸ್ಪೆಷಲ್ ಐಟಮ್ ಅಂತ. ಸರ್, ಇಲ್ಲಿ ಟೋಟಲ್ ಒಂದು 300ಕ್ಕಿಂತ ಹೆಚ್ಚು ಐಟಮ್ ಇದೆ, ಯಾವ್ದು ನಿಂಗೆ ಬೇಕಂತ ನಮ್ಮನ್ನೇ ಕೇಳ್ಬಿಟ್ರು. ನನಗೆ ಗ್ಯಾರಂಟಿ ಶಾಕು, because ಅಷ್ಟು ಐಟಮಲ್ಲಿ ನಾನು ಯಾವ್ದು ಹೇಳಲಿ. ಸೊ ಸ್ವಲ್ಪ ಹಾಗೇ ಸೆಗ್ರಿಗೇಟ್ ಮಾಡ್ಬಿಟ್ಟು ಎಗ್ಗಲ್ಲಿ ಒಂದು, ಅದಾದಮೇಲೆ ಚಿಕನಲ್ಲಿ, ಪ್ರಾನ್ಸಲ್ಲಿ, ಮಟನಲ್ಲಿ ಅಂತ ಅಷ್ಟ ತಗೊಂಡಿದ್ದೀನಿ. ಯಾವ್ಯಾವ ಐಟಮ್ ನಾನೀಗ ತಗೊಂಡಿದ್ದೆ ಅಂದರೆ ಚೈನೀಸಲ್ಲಿ ಒಂದು ಇರಲಿ ಅಂದ್ಬಿಟ್ಟು ಲೆಮನ್ ಚಿಕನ್ ತಗೊಂಡಿದ್ದು. ಇದು ಈ ಜಾಗದ ಸ್ಪೆಷಲ್ ಮತ್ತು ಸಿಗ್ನೇಚರ್ ಐಟಮ್ ತಗೊಳ್ಳಿ ಅಂತ ಇಲ್ಲಿರೋರು ಹೇಳಿದ್ರು. ಸೊ ಅದಕ್ಕೋಸ್ಕರ ಅದನ್ನೊಂದು ತಗೊಂಡಿದ್ದೀನಿ. ನಂತರ ಎರಡನೇ ಐಟಮು ಎಗ್ ಚಿಲ್ಲಿ, ನನ್ನ ಪರ್ಸನಲ್ ಫೇವ್ರೇಟು. ಅದಾದಮೇಲೆ ಪ್ರಾನ್ ಮಂಚೂರಿಯನ್ ಟೈಪ್ ಒಂದು ತಗೊಂಡಿದ್ದೀನಿ. ಇಂಡಿಯನ್ ಸ್ಟೈಲಲ್ಲಿ ಒಂದು mutton pepper dry, full and full concentrated masala ಅಂತಾನೆ ಹೇಳ್ಬೋದು. ರೋಟಿ ತಗೊಂಡಿದ್ದೀನಿ. ರೋಟಿಗೆ ವೆಜ್ಜು ಮತ್ತೆ ನಾನ್ ವೆಜ್ ಗ್ರೇವಿ ತಗೊಂಡಿದ್ದೀನಿ. ನಾನ್ ವೆಜ್ ಅಲ್ಲಿ ಹೈದರಾಬಾದಿ ಚಿಕನ್ ಗ್ರೇವಿ, ಅದಾದ್ಮೇಲೆ ವೆಜ್ ಅಲ್ಲಿ ಒಂದು ಕೊಲ್ಹಾಪುರಿ ಪನ್ನೀರ್ ಕೊಲ್ಹಾಪುರಿ ಒಂದು ತಗೊಂಡು, ರೈಸ್ ಒಂದು ಲಾಸ್ಟ್ಗೆ ಇರಲಿ ಅಂದ್ಬಿಟ್ಟು ಬಿರಿಯಾನಿ ಹೈದರಾಬಾದಿ ಸ್ಟೈಲು ಚಿಕನ್ ಟಿಕ್ಕಾ ಬಿರಿಯಾನಿ ತಗೊಂಡಿದ್ದೀನಿ ಗೈಸ್. ಬಾಸ್ಮತಿ ರೈಸಲ್ಲಿ ಮಾಡಿರುವಂತ ಒಂದು ಬಿರಿಯಾನಿ. ಸೊ ಈಗ ನಾವು ಯಾವ್ದ್ರಿಂದ ಸ್ಟಾರ್ಟ್ ಮಾಡೋಣ ಅಂದ್ರೆ ಎಗ್ಗಿಂದ ಹೋಗ್ಬಿಡೋಣ. ಎಗ್ಗು ಪರ್ಸ್ನಲಿ ಇಷ್ಟ. ಎಗ್ ಟ್ರೈ ಮಾಡೋಣ, ಚಿಕನ್ ಟ್ರೈ ಮಾಡೋಣ, ಪ್ರಾನ್ಸ್ ಟ್ರೈ ಮಾಡ್ಬಿಟ್ಟು ನಂತರ ಲಾಸ್ಟ್ಗೆ concentrated masala mutton item try ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. First let's go with the lemon chicken. ಹೇಗಿದೆ ನೋಡಿ ಲೆಮನ್ ಚಿಕನ್. ಲಿಟ್ರಲ್ ನೋಡಿದ ತಕ್ಷಣ ಏನು ಸರ್ ಲೆಮನ್ ಚಿಕನ್ ಅಂದ್ಬಿಟ್ಟು ಚಿಲ್ಲಿ ಚಿಕನ್ ತಗೊಬಂದ್ಬಿಟ್ರಿ ಅಂತ ಕೇಳಿದೆ. ಇಲ್ಲ ಸರ್, ಇದೇ ಲೆಮನ್ ಚಿಕನ್ ಅಂತ ಹೇಳಿದ್ರು. ಸೊ ಟೆಂಪ್ಟಿಂಗು, ಮೌತ್ ವಾಟ್ರಿಂಗು, ಸಿಕ್ಕಾಪಟ್ಟೆ ಚಿಲ್ಲಿ, ಅದಾದಮೇಲೆ ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಮಾಡಿ ಕೊಟ್ಟಿರುವಂಥದ್ದು. Full and full deep fry ಮಾಡಿಬಿಟ್ಟು ನಂತರ ಅದಕ್ಕೆ ಇರುವಂಥ ಸಾಸಸ್ ಎಲ್ಲ ಹಾಕಿ ಟಾಸ್ ಮಾಡಿಬಿಟ್ಟು ಕೊಟ್ಟಿದ್ದಾರೆ. ಮೇಲ್ಗಡೆ ಆ ಗಾರ್ಲಿಕ್ಕು ಸ್ವಲ್ಪ ಜಾಸ್ತಿನೇ ಗೊತ್ತಾಗುತ್ತೆ. ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಆಹಾ, ಪರ್ಸನಲಿ ನನಗೆ ಹುಳಿ ಅಂದರೆ ಇಷ್ಟ ಆಗಲ್ಲ. ಸೊ ಲೆಮನ್ ಚಿಕನ್ ಅಂದ ತಕ್ಷಣ ಬೇಡ ಅಂತ ಹೇಳಿದೆ. ಬಟ್ ಲಿಟ್ರಲಿ ಒಂದು ಬ್ಲೆಂಡು, ಒಂದು ಮಿಕ್ಸ್ಚರ್ ಅಂತಲೇ ಹೇಳ್ಬೋದು. ಚಿಲ್ಲಿ ಚಿಕನ್ನು ಮತ್ತು ಲೆಮನ್ ಚಿಕನ್ ಒಂದು ಬ್ಲೆಂಡ್ ಆದಂಗೆ ಒಂದು taste. Meat quality literally next level, because ಒಂದು ಸಾಫ್ಟ್ ಮೀಟು, ಆ ಡೀಪ್ ಫ್ರೈ ಮಾಡಿರುವಂಥ ಟೇಸ್ಟು ಸಗದಾಗಿದೆ. ಮೌತ್ ವಾಟ್ರಿಂಗ್ ಐಸ ತಿನ್ಬೇಕಾದ್ರೆ.
ಜಸ್ಟ್ because ಬರೀ ಹುಳಿ ಇದ್ಬಿಟ್ರೆ ಲೆಮನ್ ಚಿಕನ್ ನನಗೆ ಇಷ್ಟ ಆಗ್ತಾ ಇಲ್ಲ. ಸ್ಪೈಸಿ ಇದೆ, ಸ್ವಲ್ಪ ಜಾಸ್ತಿನೇ ಸ್ಪೈಸಿ ಇದೆ. ತಿನ್ಬೇಕಾದ್ರೆ ಆ ಫ್ಲೇವರ್ ಒಟ್ಟಿಗೆ ಒಂದು ಲೈಟ್ ಟ್ಯಾಂಗಿ ಟಿಂಟ್ ಇರೋದಕ್ಕೋಸ್ಕರ super, must try. Lemon chicken ಇಷ್ಟ ಆದರೆ ಇದನ್ನ ಟ್ರೈ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೂ ಟ್ರೈ ಮಾಡಿ, ಇಷ್ಟಪಡ್ತೀರಾ. ನೆಕ್ಸ್ಟು ಎಗ್ ತಿಂತೀನಂದೆ, ಈಗ ನೆನಪಾಗ್ತಿದೆ ನೋಡಿ, ಎಗ್ಗಲ್ಲಿ ಶುರು ಮಾಡ್ತೀನಿ ಅಂದ್ಬಿಟ್ಟು ಲೆಮನ್ ಚಿಕನಲ್ಲಿ ಶುರು ಮಾಡ್ಬಿಟ್ಟೆ. ಬಟ್ ಆದರೂ ಈಗ ಎಗ್ ಟ್ರೈ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡುವ. ಎಗ್ ಚಿಲ್ಲಿ, ಮೊಟ್ಟೆ ಆ ಮೇಲ್ಗಡೆ ಹಾಕಿರುವಂಥ ಹಿಟ್ಟು ಕ್ಲೀನಾಗಿ ಗೊತ್ತಾಗುತ್ತೆ ನೋಡಿ. ಬ್ಯಾಟ್ರ್ ಹಾಕಿ ಮಾಡ್ಬಿಟ್ಟು ಒಂಥರ ಟಾಸ್ ಮಾಡಿ ಕೊಟ್ಟಿರುವಂಥದ್ದು. ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಚೆನ್ನಾಗಿದೆ ಎಗ್ ಚಿಲ್ಲಿ. ಹಸಿಮೆಣಸಿನಕಾಯಿ ಖಾರ ಅವತ್ತು ನೀಟಾಗಿ ನಿಮಗೆ ತುದಿ ನಾಲ್ಗೆ ಕ್ಲೀನಾಗಿ ಗೊತ್ತಾಗುತ್ತೆ ಗೈಸ್. ಅದ್ರಲ್ಲಿ ಹಾಕಿರುವಂಥ ಹಿಟ್ಟು ಅದನ್ನ ಡಿಪ್ ಮಾಡ್ಬಿಟ್ಟು ನಂತರ ಸಾಸ್ ಹಾಕಿ ಮಾಡಿದಾರಲ್ಲ, ಒಂದು ನೆಕ್ಸ್ಟ್ ಲೆವೆಲ್ ಟೇಸ್ಟು. ಅದಾದ್ಮೇಲೆ ಒಣಮೆಣಸಿನಕಾಯಿ ಫ್ಲೇವರ್ ಅಂತೂ ಕ್ಲೀನಾಗಿ ಗೊತ್ತಾಗುತ್ತೆ. ಒಂದು best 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 egg chilli. But personal recommendation, ಬಿಸಿ ಬಿಸಿ ತಿನ್ಬಿಡಿ, ಆರೋಗಿದೆ. ಗಾರ್ಲಿಕ್ಕು, ಕ್ಯಾಪ್ಸಿಕಮ್, ಈರುಳ್ಳಿ ಅದರ ಡಾಮಿನೇಷನ್ ಅಂತೂ ಅಲ್ಟಿಮೇಟು. ಲಿಟ್ರಲಿ ಒಂದು ಬೈಟ್ಗಿನ ಒಂದು ಬೈಟ್ ತಿಂದಾನೆ ಇರ್ಬೇಕಂತ ಅನ್ಸ್ತಾ ಇದೆ. ಆರೋಗ್ಯದಕ್ಕೆ ನೋಡಿ, ಹಿಟ್ಟು ಫುಲ್ ಹಂಗೆ ಆಚೆ ಬರ್ತಾ ಇದೆ. ಲೆಮನ್ ಚಿಕನ್ ಸಖತ್ತಾಗಿತ್ತು. ಎಗ್ ಚಿಲ್ಲಿ ಅಂತೂ ಶೋ ಸ್ಟಾಪರ್. ಪ್ರಾನ್ಸ್ ಟ್ರೈ ಮಾಡೋಣ. ಸಾಕು ಸ್ಪೂನಲ್ಲಿ ತಿಂದಿದ್ದು. ಪ್ರಾನ್ ಮಂಚೂರಿಯನ್ ಎಲ್ಲ ಒಂಥರ ಚೈನೀಸ್ ಆದಂಗೆ ಬಂದ್ಬಿಟ್ಟು ಬಾಯಲ್ಲಂತೂ ಆ ಖಾರ ಕ್ಲೀನಾಗಿ ಗೊತ್ತಾಗ್ತಾ ಇದೆ. ಸಖತ್ತಾಗಿದೆ, ನೋಡೋಕ್ಕೂ ಸೂಪರ್ ಆಗಿದೆ. ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡಿ. ಲಿಟ್ರಲಿ ನನಗೆ ಆ ಎಗ್ ಚಿಲ್ಲಿ ತಿಂದಂಗೆ ಒಂದು ಫ್ಲೇವರ್ ಅನ್ಸುತ್ತೆ ಇದ್ರಲ್ಲಂತೂ. ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡುವ. Best taste, best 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 taste. ಇದ್ರ ಹಾಕಿರುವಂಥ ಸಾಸಸ್ ಫ್ಲೇವರ್ ಅಂತೂ ಲೈಟ್ ಆಗಿ ನಿಮಗೆ ಒಂದು ಸ್ವೀಟ್ ಟಿಂಟ್ ಕೊಡುತ್ತೆ. ಅದು ಸಖತ್ತಾಗಿದೆ ಅಂತಾನೆ ಹೇಳ್ಬಿಡ್ತೀನಿ. ಒಂದು ಐಟಮ್ ತಿಂತೀವಿ, ಚೆನ್ನಾಗಿದೆ ಅಂತೀವಿ, ಸೆಕೆಂಡ್ ಐಟಮ್ ಹೋಗ್ತೀವಿ, ಸೆಕೆಂಡ್ ತಿಂತೀವಿ, ಬೆಸ್ಟ್ ಅಂತ ಹೇಳ್ತೀನಿ. ಒಂದಕ್ಕಿಂತ ಒಂದು ಅಷ್ಟು ಸಖತ್ತಾಗಿದೆ ಅಂತ ಹೇಳ್ಬೋದು ಗೈಸ್. ಎಗ್ ಚಿಲ್ಲಿ ಒಂದು ಶೋ ಸ್ಟಾಪರ್ ಅಂದೆ, ಎಲ್ಲದಕ್ಕಿಂತ ಸೂಪರ್ ಡೂಪರ್. ಓವರ್ ಸ್ಪೈಸಿ ಇರಲ್ಲ, ಸ್ಪೈಸಿ ಮತ್ತೆ ಸ್ವೀಟ್ ಒಂದು ಟಿಂಟ್ ಕೊಡುತ್ತೆ. ಚಿಕ್ಕವರು ದೊಡ್ಡವರಿಂದ ಆರಾಮಾಗಿ ಬ್ಯಾಟಿಂಗ್ ಮಾಡ್ಬೋದು, ಬೆಸ್ಟ್ ಆಗಿರುತ್ತೆ. ಪ್ರಾನ್ಸ್ ಇಷ್ಟ ಅಂದ್ರೆ ಮಸ್ಟ್ ಟ್ರೈ ಮಾಡಿ.
ಹಾಗೆ ಇದು ನಮ್ಮ ಹೋಟೆಲ್ ಬಂದು ಟೈಮಿಂಗ್ಸು, ನಾವು ಬರೀ ಲಂಚ್ ಮತ್ತು ಡಿನ್ನರ್ ಮಾತ್ರ ಸರ್ವ್ ಮಾಡ್ತೀವಿ.
ಹಾಂ, ಓಕೆ.
ಲಂಚ್ ಮಧ್ಯಾಹ್ನ 12 ಗಂಟೆಯಿಂದ 4 ಗಂಟೆವರೆಗೂ ನಾವು ಸರ್ವ್ ಮಾಡ್ತೀವಿ.
ಹ್ಞೂ, ಓಕೆ
ಮತ್ತು 2 ಅವರ್ಸ್ ಗ್ಯಾಪ್ ಕೊಡ್ತೀವಿ, ಯಾಕಂದರೆ ಸ್ಟಾಫ್ ಎಲ್ಲರೂ 6 ಗಂಟೆಯಿಂದನೇ ಕೆಲಸ ಸ್ಟಾರ್ಟ್ ಮಾಡಿರ್ತಾರೆ.
ಓಕೆ.
12 ಗಂಟೆಗೆ ಎಲ್ಲರಿಗೂ ನಾವು ಸರ್ವ್ ಮಾಡಬೇಕು ಅಂದರೆ ಕಟ್ಟಿಂಗು, ಸ್ವಲ್ಪ ಸಣ್ಣ ಸಣ್ಣ ಕುಕ್ಕಿಂಗು ಅದೆಲ್ಲನೂ ಕ್ಲೀನಿಂಗ್ ಎಲ್ಲ ಬೆಳಗ್ಗೆ ಅಂದರೆ 6 ಗಂಟೆಯಿಂದನೇ ಸ್ಟಾರ್ಟ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಮಧ್ಯಾಹ್ನ ಒಂದು ಅಂದರೆ ಸಾಯಂಕಾಲ ಒಂದು 4 ಗಂಟೆಯಿಂದ 6 ಗಂಟೆವರೆಗೂ ರೆಸ್ಟ್ ಅವ್ರಿಗೆ.
ಓಕೆ.
ಮತ್ತೆ 6 to 11 ನಾವು ಅವ್ರಿಗೆ ಡಿನ್ನರ್ನ ಸರ್ವ್ ಮಾಡ್ತೀವಿ.
ಡಿನ್ನರ್ ಸರ್ವ್ ಮಾಡ್ತೀರಾ?
ಬಟ್ ಈ ಒಂದು ಗ್ಯಾಪ್ ಏನಿದೆ 2 ಅವರ್, ಆ 2 ಅವರಲ್ಲಿ ನಮ್ದು ಶವರ್ಮಾ, ಗ್ರಿಲ್ಲು, ಜ್ಯೂಸ್ ಕೌಂಟರ್ ಅದೆಲ್ಲ ಓಪನ್ ಇರುತ್ತೆ, ಅದೆಲ್ಲ ಓಪನ್ ಇರುತ್ತೆ.
ಹ್ಞೂ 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 ಓಪನ್ ಇರುತ್ತೆ. ಓಕೆ. ಆ್ಯಂಡ್ ಇವಾಗ ನಾನ್ ವೆಜ್ಜು ಸಿಗುತ್ತೆ, ವೆಜ್ಜು ಸಿಗುತ್ತೆ. ನಾನ್ ವೆಜ್ಗಿರೋ ಈ ಕ್ವಾಲಿಟಿ ಸೇಮ್ ವೆಜ್ಜಲ್ಲೂ ಅಷ್ಟೇ ಐಟಮ್ ಸರ್ವ್ ಮಾಡ್ಕೊಂಡು ಬರ್ತಾರೆ, ಇಲ್ಲ ವೆಜ್ಜು ಕಮ್ಮಿ ಅಂತನಾ?
ಹೌದು ಹೌದು, ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ ಸರ್.
ಹಾಂ.
ಆ್ಯಕ್ಚುಲಿ ನಾನ್ ವೆಜ್ಗಿಂತ ವೆಜ್ಜೇ ಐಟಮ್ಸ್ ಜಾಸ್ತಿ ಇರೋದು. ಬಟ್ ವೆಜ್ಜು ಅಷ್ಟೊಂದು ಯಾರು ಅಂದರೆ ಈ ಬರೋರೆಲ್ಲ ನಮ್ಮ ನಾನ್ ವೆಜ್ ಪ್ರಿಯರೇ, ಸಖತ್ತು ನಾನ್ ವೆಜ್ ಪ್ರಿಯರು ಬರ್ತಾರೆ, ವೆಜ್ಜು ಬರ್ತಾರೆ.
ಓಕೆ. ಹ್ಞೂ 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 ನಾನ್ ವೆಜ್ ಪ್ರಿಯರು. ಓಕೆ, ಸೂಪರ್.
ಸೊ ಅದಕ್ಕೆ ನಾವು ಅವ್ರಿಗೆ ಕಂಪ್ಲೀಟಾಗಿ, ನನ್ನ ವೈಫ್ ಅವರೆಲ್ಲ ವೆಜಿಟೇರಿಯನ್ಸು. ಸೊ ಅದು ನಮ್ಮ ಬೇಸಿಕಲಿ ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ್ದು ಕಿಚನಲ್ಲಿ ವೆಜ್ ಸಪ್ರೇಟಾಗಿ ಕುಕ್ ಮಾಡಬೇಕು, ನಾನ್ ವೆಜ್ ಸಪ್ರೇಟಾಗಿ ಕುಕ್ ಮಾಡಬೇಕು.
ಹ್ಞೂ ಹ್ಞೂ ಓಕೆ. ನಾನ್ ವೆಜ್ ಸಪ್ರೇಟ್ ಮಾಡಬೇಕು.
ಈ ವೆಜ್ ಈ ಯುಟೆನ್ಸಿಲ್ಸ್ ಅದು ಇದು ಯಾವುದು ಮಿಕ್ಸ್ ಮಾಡೋಂಗಿಲ್ಲ, ಅದೇ ಥರನೇ ಕಂಪ್ಲೀಟಾಗಿ ಅದೇ ಥರ ಹೈಜೀನ್ ಮೇಂಟೈನ್ ಮಾಡ್ತಾರೆ.
ಓಕೆ.
ಅವಾಗಿಂದನೂ ಮಾಡ್ತಾ ಇದ್ದಾರೆ, ನಾನು ಬಂದಾಗಿಂದನೂ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ. ಓಕೆ ಓಕೆ.
ಸೊ ಮತ್ತು ಇವನ್ ನಾವು ನಾನ್ ವೆಜ್ ತರಿಸ್ಬೇಕಾದ್ರೂ ಒಳ್ಳೆ ಕಡೆಯಿಂದನೇ, ಬೇರೆ ಕಡೆಯಿಂದನೂ, ಬೇರೆ ಕಡೆಯಕ್ಕಿಂತನೂ ಕಾಸ್ಟ್ಲಿ, ಬಟ್ ನಾವು ಅದೇ ಕ್ವಾಲಿಟಿ ಇರಲಿ ಅಂತಲೇ ಅದೇ ಥರ ಅದೇ ಅಷ್ಟಕ್ಕೆ ಅಷ್ಟು ಟೆಂಡರ್ ಆಗಿರುತ್ತೆ ಪ್ರತಿಯೊಂದೂ.
ಹ್ಞೂ ಹ್ಞೂ ಓಕೆ, ಸೂಪರ್.
ನೀವು ಟೇಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಅಷ್ಟು ಟೆಂಡರ್ ಆಗಿರುತ್ತೆ, ಅಷ್ಟು ಟೇಸ್ಟಿ ಆಗಿರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಮತ್ತೇನೇನು ಮತ್ತೆ ನಮ್ಮ ಹೋಟೆಲಲ್ಲಿ ಇನ್ನೊಂದೇನು ಅಂತಂದರೆ ಕೋಸ್ಟಲ್ಲು ಸಹ ತುಂಬ ಚೆನ್ನಾಗಿ ಮೂವ್ ಆಗಿ ಸಖತ್ ಇಷ್ಟಪಡ್ತಾರೆ, ಸಖತ್ ಫಾಸ್ಟ್ ಮೂವಿಂಗ್ ಇದೆ, ಅದು ಸಖತ್ ಇಷ್ಟಪಡ್ತಾರೆ.
ಸೆಲೆಬ್ರೇಟ್. ಓಕೆ. ಹ್ಞೂ ಓಕೆ. ಫಾಸ್ಟ್ ಮೂವಿಂಗ್ ಇದೆ. ಓಕೆ. ಹಾಂ ಹಾಂ.
ಎಲ್ಲದಕ್ಕಿಂತ ಅಂದರೆ ಗ್ರಿಲ್, ಎಸ್ ಸಖತ್ ಫೇಮಸ್.
ಗ್ರಿಲ್ ತುಂಬ ಫೇಮಸ್ ಇಲ್ಲಿ. ಓಕೆ. ಆ್ಯಂಡ್ ಇದರ ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀರಾ?
ಇದು ಎಕ್ಸಾಕ್ಟಾಗಿ ನಾಗರಭಾವಿ ಸರ್ಕಲಲ್ಲಿ ಬರುತ್ತೆ.
ಓಕೆ.
ನಾವು ಈ ನಾಗರಭಾವಿ ಸರ್ಕಲ್ ಈ ರೋಡಲ್ಲಿ ಹೋದರೆ ನಮ್ಮ ಯೂನಿವರ್ಸಿಟಿ ಏನಿದೆ, ನಮ್ಮ ಯೂನಿವರ್ಸಿಟಿ ಹೋಗುತ್ತೆ, ಬ್ಯಾಂಗ್ಳೂರು ಯೂನಿವರ್ಸಿಟಿಗೆ.
ಹೌದು. ಓಕೆ. ಹ್ಞೂ ಹ್ಞೂ ಹ್ಞೂ
ಲೆಫ್ಟ್ ಚಂದ್ರ ಲೇಔಟು. ಸೊ ಈ ಒಂದು ಕಾರ್ನರಲ್ಲಿ ಇದೆ ನಮ್ಮದು, ಮೇನ್ ಕಾರ್ನರಲ್ಲಿದೆ, ಹೌದು, ಸರ್ಕಲಲ್ಲಿದೆ.
ಚಂದ್ರ ಲೇಔಟು ಮೇಯ್ನ್ ಹಬ್ಬಲ್ಲೇ ಇದೆ. ಓಕೆ, ಸೂಪರ್. ಆ್ಯಂಡ್ ಈಗ ಮಲ್ಟಿ ಕ್ಯೂಸಿನ್ ರೆಸ್ಟೋರೆಂಟ್ ಸುಮಾರಿದೆ.
ಹೌದು.
ಇವಾಗ ಒಂದು ಜಾಗಕ್ಕೆ ರೆಗ್ಯುಲರ್ ಆಗಿ ಬರಬೇಕಂದ್ರೆ ಒಂದು ಸ್ಪೆಷಲ್ ಇರಬೇಕು. ಏನಕ್ಕೆ ನಿಮ್ಮ ಹೋಟ್ಲಿಗೆ ಬರ್ಬೋದು?
ನಾನು ಇನ್ನೊಂದು, ಯಾಕಂದರೆ ಇದು ಆಲ್ಮೋಸ್ಟ್ ಒಂದು 8 ಇಯರ್ಸಿಂದ 9 ಇಯರ್ಸಿಂದ ನಡೀತಿರೋದ್ರಿಂದ ನಾವು thanks ಹೇಳ್ತೀನಿ.
ಓಕೆ. ಹಾಂ.
ಯಾಕಂದರೆ ರೆಗ್ಯುಲರ್ ಕಸ್ಟಮರ್ಸ್ಗೆ, they are all repeated customers, ಅವರೇ ರಿಪೀಟ್ ಆಗ್ತಾ ಇದ್ದಾರೆ ಯಾವಾಗಲೂ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಹಾಂ.
ಬೇರೆಯವ್ರಿಗೆ ಗೊತ್ತಿರೋರು ಒಂದ್ಸತಿ ಬಂದರೆ ಮತ್ತೆ ಬರ್ತಾನೆ ಇರ್ತಾರೆ.
ಓಕೆ.
ನಾವಿಲ್ಲಿ ಡ್ರಿಂಕ್ಸ್ ಎಲ್ಲ ಏನು ಸರ್ವ್ ಮಾಡ್ತಾ ಇಲ್ಲ, ಬರ್ಲಿ ಇದು ಫುಡ್ ಅಷ್ಟೇ.
ಓ ಸೂಪರ್. ಹಾಂ.
ಬಟ್ ಈ ಫುಡ್ ರೆಸ್ಟೋರೆಂಟ್ಗೆ ಅವ್ರು ಅಷ್ಟು ವಾಪಸ್ ರಿಪೀಟೆಡ್ ಆಗಿ ಬರ್ತಾ ಇದ್ದಾರೆ ಅಂದರೆ ನಮ್ಮದು ಕ್ವಾಲಿಟಿ ಟೇಸ್ಟ್ ತುಂಬ ಚೆನ್ನಾಗಿದೆ ಅಂತ.
ಹ್ಞೂ ಹ್ಞೂ ಅದಕ್ಕೋಸ್ಕರ.
ಎಸ್.
ಸೂಪರ್. ಒಂದು ರೋಟಿ ಇಷ್ಟನ್ನು ತಿಂದು ಮುಗಿಸೋ ಅಷ್ಟಕ್ಕೆ ಒಂಥರ ಆಗೋಯ್ತು, ತಣ್ಣಗೆ ಗಟ್ಟಿಯಾಗಿತ್ತು. ಎಸ್, ಇದೇ ಆ ಗ್ರೇವಿ. ಇದು ವೆಜ್ಜಾ? ಎಸ್, ಪನ್ನೀರ್ ಕೊಲ್ಲಾಪುರಿ ಅಂತ ಹೇಳಿದ್ರು. ಆಹಾ, ಪರವಾಗಿಲ್ಲ, ಇದಾದ್ರೂ ಬಿಸಿ ಇದೆ ಇನ್ನು. ಒಂದು ತಿಕ್ಕು ಗ್ರೇವಿ ಗೈಸ್. ಇವ್ರ ಹತ್ರ ನನಗೆ ಇಷ್ಟ ಆಗ್ತಿರೋದು ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ. ಕ್ವಾಲಿಟಿ ಅಂತೂ ಮಸ್ತು ಮಸ್ತು ಮಸ್ತು. ಪ್ರತಿಯೊಂದು ಐಟಮು ಸಕ್ಕತ್ತಾಗಿದೆ ಅಂತಲೇ ಹೇಳ್ಬಿಡ್ತೀನಿ. ಹಾಗೆ ನಾನ್ ವೆಜ್ಜು ಕೂಡ ಹಾಕೋಬಿಡೋಣ. ಎಸ್, ಇದೆ. ಇದು ಹೈದರಾಬಾದಿ ಚಿಕನ್ ಗ್ರೇವಿ. ಲಿಟ್ರಲಿ ಇದು ಕೂಡ ನೋಡಿ ಎಷ್ಟು ತಿಕ್ಕಿರುತ್ತಂತ. ಪೀಸ್ ಒಟ್ಟಿಗೆ ಹಾಕೊಂಡು ಗ್ರೇವಿ.
Wow wow wow, look at this guys, ಎಷ್ಟು ಟೆಂಪ್ಟಿಂಗು, ಮೌತ್ ವಾಟರಿಂಗು. ರೋಟಿ ಅಂತೂ ಲೈಟ್ ಗಟ್ಟಿ ಅನ್ಸುತ್ತೆ, ಮೇಲ್ಗಡೆ ಅಂತೂ ಗೀ ಬಟರ್ ಹೆವಿ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ. ಫಸ್ಟ್ ವೆಜ್ಜಿಂದ ಹೋಗ್ಬಿಡೋಣ. Look at the consistency, because ಅಷ್ಟು ಥಿಕ್ನೆಸ್ ಅಂತೂ ಗ್ಯಾರಂಟಿ ಫೀಲ್ ಆಗ್ತೀರಾ. ಇಷ್ಟೊತ್ತು ತಿಂದು ಸ್ವಲ್ಪ ತಣ್ಣಗಿತ್ತಿದ್ದು, ಒಂದು ಸ್ವಲ್ಪ ಬಿಸಿ ಬಿಸಿ ಇದೆ, ಖುಷಿ ಆಗ್ತಿದೆ. Let's taste this. ಆಹಾ,
ಇಲ್ಲ ಇಲ್ಲ ಇಲ್ಲಿ ನೀವು ಮಾಡಿ.
ಗ್ರೇವಿ ಚೆನ್ನಾಗಿದೆ, ರೋಟಿ ಅಂತೂ ಲೈಟಾಗಿ ಹಾರ್ಡ್ ಆಗೋಯ್ತು. ಪನ್ನೀರ್ ಕೊಲ್ಹಾಪುರಿ ಸ್ಪೈಸಿ, ಆ ಒಣಮೆಣಸಿನ್ಕಾಯಿ ಅಂತೂ ಫುಲ್ ಅಂಡ್ ಫುಲ್ ರುಬ್ಬಿಟ್ಟು ಹಾಕ್ಬಿಟ್ಟಿದ್ದಾರೆ, ಖಾರ ಹೊಡಿತಿದೆ. ಕ್ವಾಲಿಟಿ ಮಜಾ, ಟೇಸ್ಟ್ ವೈಸ್ ಪ್ರತಿಯೊಂದು ಮಜಾ. ಬಟ್ ಒಂದೇ ಒಂದು ಬಿಸಿ ತಿನ್ನಿ, ಚೆನ್ನಾಗಿದೆ. ಹೈದರಾಬಾದಿ ಚಿಕನ್ ಗ್ರೇವಿ ಟ್ರೈ ಮಾಡುವ, ಚಿಕನ್ ಒಟ್ಟಿಗೆ ಗ್ರೇವಿ. ಆಹಾ, ಚೆನ್ನಾಗಿದೆ. ಗ್ರೇವಿ ಎರಡು ತಿಕ್ಕು, ಒಂದು ಕ್ರೀಮಿ ಇರುತ್ತೆ. ಆ ಟೇಸ್ಟ್ ಸ್ಪಾರ್ಕ್ ಅಂತೂ ಎಷ್ಟು ಬೆಸ್ಟ್ ಇದೆ ಗೊತ್ತಾ. ಬಾಯಲ್ಲಿ ಇಟ್ಟಿದ ತಕ್ಷಣ ಒಂದು ಫ್ರೆಶ್ನೆಸ್ಸು, ಒಂದು ಟೇಸ್ಟ್ ಕ್ಲೀನಾಗಿ ಗೊತ್ತಾಗುತ್ತೆ, ಮೌತ್ ವಾಟರಿಂಗ್ ಆಗುತ್ತೆ ಗೈಸ್. ರೋಟಿ ಒಂದು ತಗೊಳ್ಳಿ, ಸ್ವಲ್ಪ ಎಲ್ಲ ಸ್ಟಾರ್ಟೆಲ್ಲ ಮುಗಿಸ್ಕೊಂಡು ಆದ್ಮೇಲೆ ತಗೊಳ್ಳಿ. ಫಸ್ಟೇ ತಗೊಬಂದು ಇಟ್ಕೊಬಿಟ್ರೆ ಆರೋಗುತ್ತೆ, ಗಟ್ಟಿ ಗಟ್ಟಿಯಾಗಿ ಹೋಗಿ ತಿನ್ನೋಕೆ ಮನ್ಸು ಬರಲ್ಲ. ಬಟ್ ಬಿಸಿ ಬಿಸಿ ತಿನ್ನೋದು ಒಂದು best taste, super. Came to an end. ಇನ್ನು ಎರಡೇ ಐಟಮು, ಬಿರಿಯಾನಿ ತಿಂದ್ಬಿಟ್ಟು ಮಟನ್ ಪೆಪ್ಪರ್ ಡ್ರೈ ತಿನ್ಕೊಂಡು ನಾನು ಕೂಡ ಹೊರಡ್ತೀನಿ. ಏನಂದ್ರೆ ಇದು ಚಿಕನ್ ಟಿಕ್ಕಾ ಬಿರಿಯಾನಿ, ಅರ್ಧ ಮೊಟ್ಟೆ. ಇದಂತೂ ಅರ್ಧ ಮೊಟ್ಟೆ ಸ್ಕ್ಯಾಮ್ ಹೋಗುತ್ತೆ ಸುಮಾರು ಹೋಟ್ಲ್ಗಳಲ್ಲಿ. ಅರ್ಧ ಥರನೇ ನೋಡ್ಬೇಕಾದ್ರೆ ಫುಲ್ ಅನ್ಸುತ್ತೆ, ತೆಗೆದ ತಕ್ಷಣ ಅರ್ಧ ಆಗೋಗುತ್ತೆ. ಸ್ವಲ್ಪ ಹಾಕೋತೀನಿ, ಹೆವಿ ಅನ್ಸ್ಬಿಡ್ತು, ಸ್ವಲ್ಪ ಜಾಸ್ತಿ masala. Chicken tikka biryani, basmati rice. Wow, it's so hot, ಬಿಸಿ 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 ಹೇಗಿದೆ ಅಂತ ನೋಡಿ. ಸ್ವಲ್ಪ ಮಾಯಿಸ್ಟ್ ಆಗಿದೆ, ಸ್ವಲ್ಪ ಗ್ರೇವಿ ಇಷ್ಟ ಆಗಿದೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಪೀಸ್ ಹೇಳಿದ್ನಲ್ಲ ಇವ್ರ ಹತ್ರ ನನ್ಗೆ ಯಾಕೆ ಇಷ್ಟ ಅಂತ. Look at the quality. Just ಒಂದು ಪ್ರೆಸ್ ಕೊಡ್ತೀನಿ, ಹೇಗೆ ಬೆಂದೋಗುತ್ತೆ ನೋಡಿ. ಬೆಂದು ಹೋಗುತ್ತಲ್ಲ, ಬೆಂದಿರೋದು ಹೇಗೆ ಪುಡಿ ಪುಡಿ ಆಗೋಗುತ್ತೆ ಅಂತ ನೋಡಿ. ಒಂದು ಬೆಸ್ಟ್ ಅಂತಾನೆ ಹೇಳ್ಬಿಡ್ತೀನಿ. ಬರೀ ರೈಸ್ ತಿನ್ನೋಣ, ಆಮೇಲೆ ನಾನು ಚಿಕನ್ ಟ್ರೈ ಮಾಡ್ತೀನಿ. ಬೇಸಿಕಲಿ ಹೈದರಾಬಾದಿ ಬಿರಿಯಾನಿ ಅಂದರೆ ನನಗೆ ಸ್ವಲ್ಪನೂ ಆಗಿ ಬರಲ್ಲ. ಹೈದರಾಬಾದಿ ಬಿರಿಯಾನಿ ಥರ ಇದೆ, ಬಟ್ ಒಂಥರ ಗ್ರೇವಿ ಇಷ್ಟ ಆಗಿದೆ, ಮಾಯಿಸ್ಟ್ ಫ್ಲೇವರ್ ಅಂತೂ ಕ್ಲೀನಾಗಿ ಗೊತ್ತಾಗುತ್ತೆ, ಚೆನ್ನಾಗಿದೆ. ಸ್ಪೈಸಸ್ ಫ್ಲೇವರ್ ಸ್ವಲ್ಪ ಕಮ್ಮಿ ಇದೆ, because Hyderabadi biryani ಅಂದ ತಕ್ಷಣ ಸ್ಪೈಸಸ್ ಸ್ವಲ್ಪ ತುಂಬಿಸ್ಬಿಟ್ಟು ಆ ಫ್ಲೇವರ್ ಸ್ವಲ್ಪ ಮಕ್ಕೊಡಿಯಾಗಿ ಮಾಡ್ಬಿಡ್ತಾರೆ. It's so good guys.
ಮೊಸರು ಬಜ್ಜಿ ಮಿಸ್ ಆಗೋಯ್ತು. ಮೊಸರು ಬಜ್ಜಿ ಇದ್ದಿದ್ದಂತೂ ಅಲ್ಟಿಮೇಟ್ ಆಗಿರೋದು ಟೇಸ್ಟ್. ಇದಂತೂ ಲಿಟ್ರಲಿ ಒಂದು ಬೆಸ್ಟ್ ಬಿರಿಯಾನಿ, ಮಸ್ಟ್ ಟ್ರೈ ಮಾಡುವಂಥ ಒಂದು ಬಿರಿಯಾನಿ. ಪರ್ಸನಲ್ ಸಜೆಷನ್ ಇದಂತೂ ನಾನು ನಿಮಗೆ. ಹೋಟೆಲ್ ಬಗ್ಗೆ ಹೇಳಬೇಕಂದ್ರೆ proper family restaurant guys. Drinks ಅಲ್ಲೂ ಇಲ್ಲ, ಜಸ್ಟ್ ನಾನ್ ವೆಜ್ ಮತ್ತು ವೆಜ್ಜು. ಅದಕ್ಕೂ ಕೂಡ ಯುಟೆನ್ಸಿಲ್ ಸಪ್ರೇಟ್ ಸಪ್ರೇಟ್ ಯೂಸ್ ಮಾಡ್ತಾರೆ. ಒಂದೊಂದು ಕಡೆ ಎಲ್ಲ ಮಿಕ್ಸ್ ಹೊಡೆದು ಬಿಡ್ತಾರಲ್ಲ, ನಾನ್ ವೆಜ್ಜೇ ಸಪ್ರೇಟಾಗಿ ಮಾಡ್ತಾರೆ, ವೆಜ್ಜೇ ಸಪ್ರೇಟಾಗಿ ಮಾಡ್ತಾರೆ. ಅದೊಂಥರ ಸೂಪರ್ ಅಂತಲೇ ಹೇಳ್ತೀನಿ. ಮೇಯ್ನ್ ಹಾರ್ಟ್ ಆಫ್ ನಾಗರಭಾವಿ ಅನ್ಬೋದು. ನಾಗರಭಾವಿ ಸರ್ಕಲ್, ಪಾರ್ಕಿಂಗ್ ತೊಂದರೆ ಎಂಥದಿರಲ್ಲ, ಆರಾಮಾಗಿ ಫ್ಯಾಮಿಲಿ ಜೊತೆಗೆ ಬರ್ಬೋದು, ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು. ಒಂದು ಬೆಸ್ಟ್ ಜಾಗ, ಕ್ಲೀನ್ ನೀಟಾಗಿ ಹೈಜಿನಿಕ್ ಆಗಿ ಸರ್ವ್ ಮಾಡ್ಕೊಂಡು ಬರ್ತಿರುವಂಥ ಒಂದು ಫುಡ್ ಕ್ವಾಲಿಟಿ ವೈಸ್ ಅಂತೂ top notch. Last item mutton pepper dry ತಿಂದ್ಬಿಟ್ಟು ನಾನು ಹೊರಡ್ತೀನಿ, ಸ್ವಲ್ಪ ಹೆವಿ ಅನ್ಸ್ಬಿಡ್ತು. Mutton pepper dry full and full concentrated masala. ಎಲ್ಲೇ ಹೋದರೂ ಇವರು USP chilli ಅಂತ ಅನ್ಸುತ್ತೆ, ಎಲ್ಲದರಲ್ಲೂ ಚಿಲ್ಲಿ ಹಾಕಿ ಒಡೆದು ಬಿಟ್ಟಿದ್ದಾರೆ. ಕಲರ್ ಅಂತೂ ಎಷ್ಟು ಶಾರ್ಪ್ ಇದೆ ಅಂತ ನೋಡಿ, ಸಿಕ್ಕಾಪಟ್ಟೆ ಹಾಕಿದರೆ. ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ನೋಡೋಕ್ಕೆ ಸ್ವಲ್ಪ ಭಯಂಕರವಾಗಿದೆ ಮಟನ್ ಪೆಪ್ಪರ್ ಡ್ರೈ ಅಂತೂ. ಆಹಾ ಆಹಾ, ಹೆಂಗೆ ಬೇಯಿಸೋರು ಗೊತ್ತಾ ಮಟನ್ ಅಂತೂ ಟಾಪ್ ನಾಚು. ನೋಡೋಕ್ಕಂತೂ ಅಷ್ಟು ಘೋರವಾಗಿದೆ ಅಂತ ಹೇಳ್ಬಿಡ್ತೀನಿ, ಬಟ್ ಕಚ್ಚಬೇಕಾದ್ರೆ ಅಷ್ಟು ಮೃದುವಾಗಿ ಸಾಫ್ಟ್ ಆಗಿದೆ ಮಟನ್ ಗೈಸ್. ಒಂದು ಟೆಂಡರಿ ಮೀಟು, ಒಂದು ಜ್ಯೂಸಿ ಫ್ಲೇವರ್ ಅಂತಲೇ ಹೇಳ್ಬಿಡ್ತೀನಿ. ಟಾಪ್ ನಾಚು. ಮಟನ್ ಲವರ್ಸು ಖಂಡಿತ ಟ್ರೈ ಮಾಡಿ, ಸಕ್ಕದಾಗಿದೆ. ಮಟನ್ ಪೆಪ್ಪರ್ ಡ್ರೈಲಂತೂ ನಿಮ್ಗೆ ಎರಡು ಥರ ಸಿಗುತ್ತೆ, ಚೈನೀಸು, ಇಂಡಿಯನು. ಇಂಡಿಯನ್ ಪ್ರಿಫರ್ ಮಾಡ್ತೀನಿ ನಾನು, because ಒಂಥರ ನಾಟಿ ಸ್ಟೈಲಲ್ಲಿ ಇರುತ್ತೆ, ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬಿಡ್ತೀನಿ. ಲಿಪ್ಸ್ ಸ್ಮ್ಯಾಕಿಂಗು, ಅದ್ರಲ್ಲಿ ಹಾಕಿರುವಂಥ ಪೆಪ್ಪರ್ ತುಟಿಗಂತೂ ಕ್ಲೀನಾಗಿ ಅಂಟುತ್ತೆ, ಸೌರ್ಕೋತೀರ, ಟೇಸ್ಟ್ ಅಂತೂ ಮಸ್ತ್ ಅಂತಲೇ ಹೇಳ್ಬಿಡ್ತೀನಿ. ಬೆಸ್ಟ್ ಸ್ಪಾಟ್ ಗೈಸ್ ನಾನು ತಿಂದಿರೋದ್ರಲ್ಲಿ ನಿಜ ಎಲ್ಲ ಸೂಪರ್ ಆಗಿತ್ತು. ನನಗಂತೂ ಪರ್ಸನಲಿ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ಅಂತ ಹೇಳ್ಬಿಡ್ತೀನಿ. Palate, the royal palate guys. ನೀವೇನಾದರೂ ಟ್ರೈ ಮಾಡಿರೋ ಅಥವಾ ಕೇಳಿದ್ರು, ಟೇಸ್ಟ್ ಮಾಡಿದ್ರು ಹೇಗಿರುತ್ತೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಪರ್ಸ್ನಲಿ ಫ್ಯಾಮಿಲಿಗೆ ಸಜೆಸ್ಟ್ ಮಾಡ್ತೀನಿ, ಫ್ರೆಂಡ್ಸ್ಗೆ ಸಜೆಸ್ಟ್ ಮಾಡ್ತೀನಿ, ಕಪಲ್ಸ್ ಬರ್ತೀನಿ ಅವ್ರಿಗೂ ಸಜೆಸ್ಟ್ ಮಾಡ್ತೀನಿ. ಒಳ್ಳೆ ಜಾಗ, ಒಳ್ಳೆ ಆಂಬಿಯನ್ಸು, ಒಳ್ಳೆ ವೈಬ್ ಅಂತಲೇ ಹೇಳ್ಬಿಡ್ತೀನಿ. ಬನ್ನಿ ಟೇಸ್ಟ್ ಮಾಡಿ ಹೇಗಿದೆ ಅಂತ ನೋಡಿ. ಜಾಗದ ಅಡ್ರೆಸ್ಸು, ಪ್ರೈಸಿಂಗು ಪ್ರತಿಯೊಂದು ನಿಮಗೆ ಡಿಸ್ಕ್ರಿಪ್ಷನ್ ಕೊಡ್ತೀನಿ. Just go check out guys. Okay, video ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರು, ಕಮೆಂಟು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಟಾಟಾ, ಬಾಯ್.